ಮೊದಲು ಬೋರಲಾಗಿ ಮಲ್ಕೊಳ್ಬೇಕು, ಸಮಸ್ಥಿತಿಯಲ್ಲಿರಬೇಕು. ಅನಂತರ ಎರಡೂ ಕಾಲುಗಳನ್ನು ಮಡಿಸಿ, ಮೊಣಕಾಲಿನಲ್ಲಿ ಮಡಿಸಿ, ಕೈಗಳಿಂದ ಪಾದವನ್ನು ಹಿಡ್ಕೊಳ್ಬೇಕು, ಕಾಲಿನ ಮಣಿಗಂಟನ್ನು, ಆ್ಯಂಕಲ್ ಜಾಯಿಂಟನ್ನು ಹಿಡ್ಕೊಳ್ಬೇಕು. ಹಾಗೆ ಕಾಲನ್ನು ಹಿಡ್ಕೊಳ್ಳ ನಂತರ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ದೇಹವನ್ನು ಹಿಂಭಾಗಕ್ಕೆ ಬಗ್ಗಿಸಬೇಕು. ಅಂದರೆ ಕೈಗಳಿಂದ ಕಾಲುಗಳನ್ನು ಎಳಿಬೇಕು. ಆವಾಗ ನಮ್ಮ ದೇಹ ಬಿಲ್ಲಿನ ಆಕಾರಕ್ಕೆ ಬರುತ್ತೆ. ನಮಸ್ಕಾರ. ಇವತ್ತು ಧನುರಾಸನದ ಬಗ್ಗೆ ತಿಳ್ಕೊಳ್ಳೋಣ. ಧನು ಅಂದರೆ ಏನು? ಬಿಲ್ಲು. ಬಿಲ್ಲು ಹೇಗೆ ಬಾಗಿರುತ್ತೋ ನಮ್ಮ ದೇಹ ಕೂಡ ಹಾಗೇ ಬಾಗಿರುತ್ತೆ ಧನುರಾಸನದಲ್ಲಿ. ಇದರಲ್ಲಿ ಎರಡು ರೀತಿಯ ಅಭ್ಯಾಸಗಳಿದೆ, ತುಂಬ ಏನು ವ್ಯತ್ಯಾಸ ಇಲ್ಲ. ಒಂದು ಘೇರಂಡ ಸಂಹಿತೆಯಲ್ಲಿ ಹೇಳಿರುವಂಥದ್ದು, ಇನ್ನೊಂದು ಹಠಯೋಗ ಪ್ರದೀಪಿಕೆಯಲ್ಲಿ ಹೇಳಿರುವಂಥದ್ದು. ಇದೆರಡೂ ಕೂಡ ಪ್ರಚಲಿತದಲ್ಲಿ ಇರುವಂಥ ಅಭ್ಯಾಸಗಳೇ. ಇದನ್ನು ಮಾಡೋದು ಹೇಗೆ ಅಂತ ಅಂದರೆ, ಮೊದಲು ಬೋರಲಾಗಿ ಮಲ್ಕೊಳ್ಬೇಕು, ಸಮಸ್ಥಿತಿಯಲ್ಲಿರಬೇಕು. ಅನಂತರ ಎರಡೂ ಕಾಲುಗಳನ್ನು ಮಡಿಸಿ, ಮೊಣಕಾಲಿನಲ್ಲಿ ಮಡಿಸಿ, ಕೈಗಳಿಂದ ಪಾದವನ್ನು ಹಿಡ್ಕೊಳ್ಬೇಕು, ಕಾಲಿನ ಮಣಿಗಂಟನ್ನು, ಆ್ಯಂಕಲ್ ಜಾಯಿಂಟನ್ನು ಹಿಡ್ಕೊಳ್ಬೇಕು. ಹಾಗೆ ಕಾಲನ್ನು ಹಿಡ್ಕೊಳ್ಳ ನಂತರ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ದೇಹವನ್ನು ಹಿಂಭಾಗಕ್ಕೆ ಬಗ್ಗಿಸಬೇಕು. ಅಂದರೆ ಕೈಗಳಿಂದ ಕಾಲುಗಳನ್ನು ಎಳಿಬೇಕು. ಆವಾಗ ನಮ್ಮ ದೇಹ ಬಿಲ್ಲಿನ ಆಕಾರಕ್ಕೆ ಬರುತ್ತೆ. ಇದು ಧನುರಾಸನ. ಧನುರಾಸನದ ಪ್ರಯೋಜನಗಳು ತುಂಬ ಇದೆ. ಮೊದಲನೇದಾಗಿ, ಯಾರಿಗೆಲ್ಲ ಬೆನ್ನು ನೋವು, ಕುತ್ತಿಗೆ ನೋವು, ಭುಜದ ನೋವಿರುತ್ತೆ ಅವರೆಲ್ಲರೂ ಇದನ್ನು ಅಭ್ಯಾಸ ಮಾಡಲೇಬೇಕು. ತುಂಬ ಪರಿಣಾಮಕಾರಿಯಾದಂಥ ಆಸನ ಇದು. ಅದಲ್ಲದೆ ಹೆಣ್ಣು ಮಕ್ಕಳ ಸಮಸ್ಯೆಗಳೇನಿದೆ, ಮುಟ್ಟಿನ ಸಮಸ್ಯೆ ಇದೆ, ಅದಕ್ಕೆ ಧನುರಾಸನ ಅತ್ಯಂತ ಪರಿಣಾಮಕಾರಿ ಆಸನ. ಇದಲ್ಲದೆ ಕೈಯ ಅಂದರೆ ಭುಜದ ಮತ್ತು ಕೈಯ ಸ್ನಾಯುಗಳಿಗೆ, ಗಂಟುಗಳಿಗೆ ಇದು ಶಕ್ತಿಯನ್ನು ಕೊಡುತ್ತೆ. ಕುತ್ತಿಗೆಯ ನೋವನ್ನು, ಕುತ್ತಿಗೆಯ ಸ್ನಾಯುಗಳಿಗೆ ಶಕ್ತಿಯನ್ನು ಕೊಡುವ ಮೂಲಕ ನಮ್ಮ ಪೋಸ್ಚರ್ ಕರೆಕ್ಷನಲ್ಲಿ ಕೂಡ ಇದು ಸಹಾಯ ಮಾಡುತ್ತೆ. ಧನುರಾಸನದ ನಿರಂತರ ಅಭ್ಯಾಸದಿಂದ ಏಕಾಗ್ರತೆ ಹೆಚ್ಚಾಗತ್ತೆ, ಮಾನಸಿಕ ಉದ್ವಿಗ್ನತೆ, ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ರಕ್ತ ಸಂಚಲನ ಹೆಚ್ಚಾಗತ್ತೆ, ದೇಹದ ಫ್ಲೆಕ್ಸಿಬಿಲಿಟಿ ಹೆಚ್ಚಾಗತ್ತೆ. ಅಂದರೆ ನಮಗೆ ಸ್ಟಿಫ್ ಅಂತ ಅನ್ಸುತ್ತಲ್ಲ ಒಂದೊಂದ್ಸಲ, ಅದೆಲ್ಲ ಕಡಿಮೆ ಆಗುತ್ತೆ ನಿರಂತರವಾಗಿ ಧನುರಾಸನವನ್ನು ಅಭ್ಯಾಸ ಮಾಡೋದ್ರಿಂದ. ಇನ್ನು ಯಾರು ಧನುರಾಸನ ಮಾಡಬಾರ್ದು ಅಂತ, ಯಾರಿಗೆ ಈಗಷ್ಟೇ ಯಾವ್ದಾದ್ರು ಸರ್ಜರಿ, ಶಸ್ತ್ರಚಿಕಿತ್ಸೆ ಆಗಿದೆ ಅಂಥವ್ರು ಮಾಡಬಾರ್ದು. ಮಹಿಳೆಯರು ಮುಟ್ಟಾಗಿದ್ದಾಗ, ಗರ್ಭಿಣಿಯರಾಗಿದ್ದಾಗ ಈ ಅಭ್ಯಾಸವನ್ನು ಮಾಡಬಾರ್ದು. ಅದ್ರ ಜೊತೆಗೆ ಯಾರಿಗೆ ಶೋಲ್ಡರ್ನ, ಭುಜದ ಕೀಲಿನ ಸಮಸ್ಯೆ ಇದೆ ಅಥವಾ ಕುತ್ತಿಗೆಯಲ್ಲಿ ಏನಾದರೂ ತೀವ್ರವಾದಂಥ ಸಮಸ್ಯೆ ಇದೆ ಅಂಥವರು ಈ ಅಭ್ಯಾಸವನ್ನು ಮಾಡಬಾರ್ದು.